ಶ್ರೀ ನರಸಿಂಹಮೂರ್ತಿ ಗೌಡರು, ಶ್ರೀ ಸ್ವಾಮಣ್ಣನವರು, ಶ್ರೀ ಲೋಕೇಶ್ ಅರ್ಚಕರು, ಡಾಕ್ಟರ್ ಪಾಪಣ್ಣನವರು, ಧರ್ಮದರ್ಶಿಗಳು, ಚಿಕ್ಕಣ್ಣ ದೇವರಹಟ್ಟ, ಶ್ರೀ ಗೋಪಾಲಣ್ಣನವರು, ಸದ್ಭಕ್ತ ಮಹಾಶೇರಿ, ಸ್ವಸ್ತ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು 1945ನೇ ಶ್ರೀ ಶೋಭಕೃತುನಾಮ ಸಂವತ್ಸರಿ ಫಾಲ್ಗುಣ ಮಾಸ ದಿನಾಂಕ 25-3-2024 ಸೋಮವಾರ ಹೋಳಿ ಹುಣ್ಣಿಮೆ ದಿನ ರಾತ್ರಿ ನಾಗರ ಪೂಜೆ, ಕಳಸ ಸ್ಥಾಪನೆ, ಧ್ವಜಾರೋಹಣ, ಜಗಂಜ್ಯೋತಿ ಮತ್ತು ದೀಪೋತ್ಸವ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮ. ದಿನಾಂಕ 26-3-2024ರಂದು ಮಂಗಳವಾರ ಮಧ್ಯಾಹ್ನ 3 ಗಂಟೆಗೆ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದೆ. ರಾತ್ರಿ 7 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವಿರುತ್ತದೆ. ದಿನಾಂಕ 26-3-2024 ಮಂಗಳವಾರ ರಾತ್ರಿ ಉಗ್ರ ಗ್ರಾಮದ ದೇವರುಗಳಾದ ಶ್ರೀ ದೊಡ್ಡಮ್ಮ, ಶ್ರೀ ಮಾರಮ್ಮ ದೇವಿ ಹಾಗೂ ಚನ್ನೇನಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಹುಲ್ಲಿಕೇರಿಯ ಆಂಜನೇಯ ಸ್ವಾಮಿ ಆಗಮನದ ನಂತರ ನರಸಿಂಹ ದೇವರ ಹಟ್ಟಿ, ಕರಿಯಮ್ಮ ದೇವಿ, ಹುಲ್ಲಿಕೇರಿ, ಚನ್ನೇನಹಳ್ಳಿ, ಚಿನ್ನನಾಯಕನ ಪಾಳ್ಯ, ಯಡವನಹಳ್ಳಿಯ ಮತ್ತು ಬೆಳ್ಳಳ್ಳಿ, ದೊಳ್ಳೇನಹಳ್ಳಿ, ಮಹಿಮನ ಪಾಳ್ಯ, ಚಿಮ್ಮನಹಳ್ಳಿ ಆರತಿ ಹರಕೆ ಮಹೋತ್ಸವವಿರುತ್ತದೆ ಮತ್ತು ಜಗಂಜ್ಯೋತಿ ದೀಪೋತ್ಸವವಿರುತ್ತದೆ. ನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿ ಆರಿವಾದ್ಯ ಮತ್ತು ಮೌರಿವಾದ್ಯ ಸಹಿತ ಹಾಗೂ ಮದ್ದು ಗುಂಡು ಬಿರುಸುಗಳಿಂದ ಕೂಡಿದ ಎಲ್ಲ ದೇವರುಗಳ ಉತ್ಸವವಿರುತ್ತದೆ. ಮುಖಂಡರು ಮುದ್ದೇರಯ್ಯನವರು, ನರಸಿಂಹ ದೇವರ ಹಟ್ಟಿ ಗ್ರಾಮಸ್ಥರು, ಕಬ್ಬಿಗಿನಹಳ್ಳಿ ಗೌಡ ಪೂಜಾರರು, ದಳವಾಯಿಗಳು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳು, ದೇವಸ್ಥಾನದ ಕಟ್ಟಡ ಸಹಾಯಕರ್ತರು ಶ್ರೀ ಗೋವಿಂದಪ್ಪನವರು ಮತ್ತು ಮಗ ಶ್ರೀ ವೆಂಕಟೇಶ್ ರವರು, ಸೇವಾಕರ್ತರು, ದೇವಸ್ಥಾನದ ಕಾಂಪೌಂಡ್ ಮತ್ತು ಅನ್ನಸಂತರ್ಪಣೆ ಸಹಾಯ ಕಾರ್ಯಕರ್ತರು ಶ್ರೀ ನರಸಿಂಹಮೂರ್ತಿರವರು, ಗರುಡಗಂಬ ಮತ್ತು ಬಸವಣ್ಣನ ವಿಗ್ರಹ ಸ್ಥಾಪಕರು ಶ್ರೀ ನಾಗರಾಜರವರು, ಸ್ಥಾಪಕರು ಶ್ರೀ ಮುದ್ದಯ್ಯನವರು, ಪತ್ರಿಕಾ ಸೇವಾರ್ಥ ಶ್ರೀ ನಟರಾಜ್ರವರು, ಮರಿಲಿಯನ್ ಗ್ರೂಪ್ಸ್ ನರಸಿಂಹ ದೇವರ ಹಟ್ಟಿ ಇವರೆಲ್ಲರೂ ರಾತ್ರಿ 12:30ಕ್ಕೆ ಸನ್ಮಾನ ಕಾರ್ಯಕ್ರಮವಿರುತ್ತದೆ. ಪತ್ರಿಕಾ ಸೇವಾರ್ಥ ಶ್ರೀ ನಟರಾಜ್ರವರು, ಮರಿಲಿಯನ್ ಗ್ರೂಪ್ಸ್ ನರಸಿಂಹ ದೇವರ ಹಟ್ಟಿ ಇವರೆಲ್ಲರಿಗೂ ರಾತ್ರಿ 12:30ಕ್ಕೆ ಸನ್ಮಾನ ಕಾರ್ಯಕ್ರಮವಿರುತ್ತದೆ. ಉಂಗಿಲ ದೇವರುಗಳ ಒಕ್ಕಲುಗಳವರಾದ ಸಿಎಸ್ಪುರ, ಪಡುಗುಡಿ, ವೆಂಕಟೇಗೌಡನ ಪಾಳ್ಯ, ಬಿಳಿನಂದಿ, ಚಿಕ್ಕ ಯಡಿಯೂರು, ಹೊಸಹಕ್ಕಿಪಾಳ್ಯ, ಹಾಲಪ್ಪನಗುಡ್ಡಿ, ಬಿಸಿಲಹಳ್ಳಿ ವಿ, ಕೋಡಿಹಳ್ಳಿ, ಲಾಲಾಪುರ, ಗಣಿಹಳ್ಳಿ, ಉಗ್ರ, ಯಡವನಹಳ್ಳಿ, ಚಿನ್ನೈಕಿಪಾಳ್ಯ, ಗದ್ದಿಹಳ್ಳಿ, ಕಾಳೇನಹಳ್ಳಿ, ದೊಡ್ಡ ಕಟ್ಟಿಗೇನಹಳ್ಳಿ, ಚಿಕ್ಕ ಕಟ್ಟಿಗೇನಹಳ್ಳಿ, ತೊರೆಹಳ್ಳಿ, ಮಡೇನಹಳ್ಳಿ, ಲಾಯ, ಎಸ್ ಕೊಡಗಿಹಳ್ಳಿ, ಮಲ್ಲಸಂದ್ರ, ಸಂಪಿಗೆ, ವಾಸರಕಳ್ಳಹಳ್ಳಿ, ಕಡೆಕೋಡಿ, ಪತ್ರಮತ್ತಿಘಟ್ಟ, ಗುದ್ದಿ, ಸಿಂಗೋನಹಳ್ಳಿ ಮತ್ತು ಲಕ್ಕೇನಹಳ್ಳಿ, ಶಿವಸಂದ್ರ, ಅದಲಗಿರಿ, ಕಲ್ಲೇನಹಳ್ಳಿ, ಬೆಳ್ಳಹಳ್ಳಿ, ಇಡಗೂರು, ಮಾವಿನಹಳ್ಳಿ, ಕೊಟ್ಟಹಳ್ಳಿ, ಗೊಲ್ಲರಹಟ್ಟಿ, ಶಿವಮೊಗ್ಗ, ಭದ್ರಾವತಿ ಹಾಗೂ ಇಂಡೇಸೈರೆ, ವೀರಣ್ಣನಗುಡಿ, ರಾಮನಗರ, ತುಮಕೂರು, ಕಳ್ಳಪಾಳ್ಯ, ಮಳೆಕಲ್ಲಹಳ್ಳಿ, ನಿಟ್ಟೂರು, ಯಲದಹಳ್ಳಿ ಹಾಗೂ ಬೆಂಗಳೂರು. ದಿನಾಂಕ 27 ಬುಧವಾರ ಬೆಳಿಗ್ಗೆ 6 ಗಂಟೆಗೆ ಪೂಜಾ ಕಾರ್ಯಕ್ರಮ ಮತ್ತು ಮುಡಿಹರಿಕೆ ಕಾರ್ಯಕ್ರಮವಿರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ವೀರಮುದ್ದಪ್ಪ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ದಿನಾಂಕ 27-3-2024 ಬುಧವಾರ ರಾತ್ರಿ 8:30ರಿಂದ ಗಂಗೆ ಗೌರಿ ಶಿವಪಾರ್ವತಿ ಕಲ್ಯಾಣ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುವುದರಿಂದ ಕಲಾಭಿಮಾನಿಗಳು, ಕಲಾ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.